ಸ್ವಂತ ಮನೆ ಎಲ್ಲರ ಕನ್ಸು. ನನ್ ಗಂಡ ಎಷ್ಟೋ ಕಷ್ಟಪಟ್ಟು ಒಂದ್ ಮನೆ ಕೊಂಡ್ರು. ಆದ್ರೆ ಆ ಸಂತೋಷ ಹೆಚ್ಚು ಕಾಲ ನಿಲ್ಲಿಲ್ಲ. ಯಾರಿಗೂ ತಿಳಿಯದ್ದು ಸಮಸ್ಯೆ ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್ರೇಷನ್, ಎಲ್ಲದಕ್ಕಿಂತ ಮನಃಶಾಂತಿ ಕೂಡ ಇಲ್ಲ.
ನಮ್ಮ ಬಾಧೆ ವರ್ಣಿಸಕ್ಕಾಗದು. ಮನೆ ಬದಲಾಯಿಸಲಾಗದು, ಕಷ್ಟವನ್ನು ಅನುಭವಿಸೋ ಶಕ್ತಿ ಇಲ್ಲ.
ಈ ಸಮಸ್ಯೆಗೆ ಪರಿಹಾರವೇ ಇಲ್ವೇನೋ ಅನ್ಕೊಂಡಾಗ ನನ್ ಸ್ನೇಹಿತೆ ಒಬ್ಳನ್ನ ಕೇಳ್ದೆ. ಶ್ರೀ ಆಂಜನೇಯ ಶನಿ ರಕ್ಷಾ ಯಂತ್ರವನ್ನ ತೋರಿಸಿದ್ಲು. ತಕ್ಷಣವೇ ಆರ್ಡರ್ ಮಾಡಿದ್ರು. ಹೌದು ಮತ್ತೆ, ಲಕ್ಷ ಲಕ್ಷ ಖರ್ಚ್ ಮಾಡಿ ಕಟ್ಟಿದ್ ಮನೆ ಬಿಟ್ಟು ಮತ್ತೆ ಮನೆ ಕಟ್ಟೋದಕ್ಕಿಂತ ಇದು ಸುಲಭ ಅಲ್ವಾ? ಮತ್ತೆ ಇದ್ರ ಜೊತೆಗೆ ಬಂದ ಕುದುರೆ ಮ್ಯಾಗ್ನೆಟನ್ನ ಮನೆ ಮುಂಬಾಗಿಲಿಗೆ ಹಾಕಿದ್ವಿ. ಈಗ ಇದು ನಮ್ಮನೆನಾ ಅಂತ ಅನ್ಸುತ್ತೆ. ಅಷ್ಟು ಪ್ರಶಾಂತವಾಗಿದೆ. ಯಾವ್ರೀತಿ ತೊಂದ್ರೆನೂ ಇಲ್ಲ, ಯಾರಿಗೂ ಅನಾರೋಗ್ಯನೂ ಇಲ್ಲ. ಈಗ ನಾವೆಲ್ಲ ತುಂಬಾ ಸಂತೋಷದಿಂದ ಇದ್ದೀವಿ. ಇದೆಲ್ಲ ಶ್ರೀರಾಮದೂತ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆ.
ಇನ್ನೇಕೆ ಆಲಸ್ಯ? ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ಶ್ರೀ ಆಂಜನೇಯ ಶನಿರಕ್ಷವನ್ನು ಆರ್ಡರ್ ಮಾಡಿ.